ನಮಸ್ಕಾರ ಸ್ನೇಹಿತರೆ, ಈ ದಿನ February 10 ನಾವು ವಿಶ್ವ ದ್ವಿದಳ ಧಾನ್ಯಗಳ ದಿನವನ್ನು ಆಚರಿಸುತ್ತೇವೆ. ಈ ದಿನವನ್ನು ವಿಶ್ವ ಬೇಳೆಕಾಳುಗಳ ದಿನವೆಂದು ಕೂಡ ಕರೆಯಲಾಗುತ್ತದೆ. ಈ ದಿನವನ್ನು ಯಾರು ಘೋಷಿಸಿದರು, ಯಾವಾಗ ಆರಂಭಿಸಲಾಯಿತು, ಏನಿದರ ಹಿನ್ನೆಲೆ ಎಲ್ಲವನ್ನ ತಿಳಿದುಕೊಳ್ಳೋಣ. ಇದುವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೋ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ದಿನವನ್ನು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಘೋಷಿಸಿತು. ಆಹಾರ ಮತ್ತು ಕೃಷಿ ಸಂಸ್ಥೆ FAO ಈ ದಿನದ ಆಚರಣೆಗೆ ನಾಯಕತ್ವವನ್ನು ವಹಿಸಿಕೊಳ್ಳುತ್ತದೆ. ಈ ದಿನವನ್ನು ಮೊದಲ ಬಾರಿಗೆ 2019ರಲ್ಲಿ ಆಚರಿಸಲಾಯಿತು. ಏನಿದು ಬೇಳೆಕಾಳುಗಳು? ಒಣಗಿಸಿದ ಬೀಜಗಳಿಗಾಗಿ ಬೆಳೆಸುವ ದ್ವಿದಳ ಧಾನ್ಯದ ಬೆಳೆ. ಉದಾಹರಣೆಗೆ ತೊಗರೆ, ಉದ್ದು, ಕಡಲೆ, ಅವರೆ, ಮಸೂರ ಇವೆಲ್ಲವೂ ಕಾಳುಗಳು. ಇವುಗಳನ್ನು ಬೇಳೆಗಳಾಗಿ ಮಾಡುವುದು. ಇವು ದ್ವಿದಳ ಧಾನ್ಯದ ಬೆಳೆಗಳಾಗಿದ್ದು ಇವುಗಳನ್ನು ತದನಂತರ ಬೇಳೆಗಳಾಗಿ ಮಾಡಿ ಅವುಗಳನ್ನು ಬಳಸಿಕೊಳ್ಳಲಾಗುತ್ತದೆ. ಇನ್ನು ನಿಮಗೆ ಗೊತ್ತಿರುವ ದ್ವಿದಳ ಧಾನ್ಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ದ್ವಿದಳ ಧಾನ್ಯಗಳು ಪೌಷ್ಟಿಕವಾಗಿ ಮಹತ್ವವನ್ನು ಪಡೆದುಕೊಂಡಿವೆ. ಇವು ಸಸ್ಯಾಧಾರಿತ ಪ್ರೋಟೀನ್ಗಳ ಅತ್ಯುತ್ತಮ ಮೂಲವಾಗಿವೆ. ಹೆಚ್ಚಿನ ನಾರಿನಾಂಶವನ್ನು ಹೊಂದಿವೆ. ಐರನ್, ಫೋಲೇಟ್, ಮೆಗ್ನೀಷಿಯಂ ಅನ್ನು ಸಮೃದ್ಧವಾಗಿ ಹೊಂದಿದ್ದು ಕಡಿಮೆ ಕೊಬ್ಬಿನಾಂಶವನ್ನು ಹೊಂದಿವೆ. ಇವುಗಳ ಸೇವನೆಯಿಂದ ಏನು ಉಪಯೋಗ ತಿಳಿದುಕೊಳ್ಳೋಣ. ಹೃದಯ ರೋಗಗಳ ಅಪಾಯ ಕಡಿಮೆಯಾಗುತ್ತದೆ. ಮಧುಮೇಹ ನಿಯಂತ್ರಣಕ್ಕೆ ಇವು ಸಹಕಾರಿಯಾಗಿವೆ. ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಇವುಗಳ ಸೇವನೆಯಿಂದ ಪೋಷಕಾಂಶ ಕೊರತೆಯು ನಿವಾರಣೆಯಾಗುತ್ತದೆ. ಕೃಷಿ ಮತ್ತು ಪರಿಸರದ ದೃಷ್ಟಿಯಿಂದ ಈ ಬೇಳೆಕಾಳುಗಳು ಮಹತ್ವವನ್ನು ಪಡೆದುಕೊಂಡಿವೆ. ಅದೇ ರೀತಿ ಮಣ್ಣಿನಲ್ಲಿ ಇರುವ ಬ್ಯಾಕ್ಟೀರಿಯಾಗಳ ಸಹಾಯದಿಂದ ನೈಟ್ರೋಜನ್ ಸ್ಥಿರೀಕರಣವನ್ನು ಮಾಡುತ್ತವೆ. ಇಲ್ಲಿ ನಿಮಗೆ ಒಂದು ಪ್ರಶ್ನೆ, ನೈಟ್ರೋಜನ್ ಸ್ಥಿರೀಕರಣದಲ್ಲಿ ಭಾಗಿಯಾಗುವ ಬ್ಯಾಕ್ಟೀರಿಯಾಗಳು ಯಾವುವು ಎಂಬುದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ನೈಟ್ರೋಜನ್ ಸ್ಥಿರೀಕರಣದಿಂದ ಮಣ್ಣಿನ ಫಲವತ್ತತೆ ಹೆಚ್ಚಳವಾಗಿ ರಾಸಾಯನಿಕ ಗೊಬ್ಬರದ ಮೇಲೆ ಇರುವಂತಹ ಅವಲಂಬನೆಯು ಕಡಿಮೆಯಾಗುತ್ತದೆ. ಸುಸ್ಥಿರ ಕೃಷಿಗೆ ಉತ್ತೇಜನ ಸಿಗುತ್ತದೆ. ಇನ್ನು ಈ ದ್ವಿದಳ ಧಾನ್ಯಗಳ ಬೆಳೆಗಳಿಗೆ ನೀರಿನ ಅಗತ್ಯತೆಯು ಕಡಿಮೆ ಇದೆ. ಇವು ಪರಿಸರ ಸ್ನೇಹಿ ಆಹಾರ ಬೆಳೆಗಳಾಗಿವೆ. ವಿಶ್ವದ ಹಲವಾರು ದೇಶಗಳಲ್ಲಿ ಪ್ರೋಟೀನ್ ಕೊರತೆಯನ್ನು ನೀಗಿಸಲು ಬೇಳೆಕಾಳುಗಳು ಪ್ರಮುಖ ಪಾತ್ರವನ್ನು ವಹಿಸಿಕೊಳ್ಳುತ್ತವೆ. ಆದ ಕಾರಣದಿಂದಲೇ ಈ ಬೇಳೆಕಾಳುಗಳು ಅಥವಾ ದ್ವಿದಳ ಧಾನ್ಯದ ಬೆಳೆಗಳು ಸಂಯುಕ್ತ ರಾಷ್ಟ್ರಗಳ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಜೊತೆಗೆ ನೇರವಾಗಿ ಸಂಬಂಧ ಹೊಂದಿವೆ.
ಇದು 4 ಸುಸ್ಥಿರ ಅಭಿವೃದ್ಧಿ ಗುರಿಗಳ ಜೊತೆಗೆ ನೇರವಾಗಿ ಸಂಬಂಧವನ್ನು ಹೊಂದಿವೆ. ನಾನು ಆ 4 ಗುರಿಗಳು ಯಾವುವು ಎಂಬುದನ್ನು ಹೇಳುತ್ತೇನೆ. ಗುರಿಗಳ ಸಂಖ್ಯೆಯನ್ನು ನಾನು ಹೇಳುತ್ತೇನೆ. ಆ ಗುರಿಗಳು ಯಾವುವು ಎಂಬುದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸುಸ್ಥಿರ ಅಭಿವೃದ್ಧಿ ಗುರಿ 2, 3, 12, 13 ಇವುಗಳ ಜೊತೆ ಈ ದ್ವಿದಳ ಧಾನ್ಯದ ಬೆಳೆಗಳು ನೇರವಾಗಿ ಸಂಬಂಧವನ್ನು ಹೊಂದಿವೆ. ಈ 4 ಗುರಿಗಳು ಏನನ್ನ ಹೇಳುತ್ತವೆ, ಯಾವ ವಿಷಯಕ್ಕೆ ಸಂಬಂಧಪಟ್ಟಿವೆ ಎಂಬುದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನು ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾದ ಅಂಶಗಳು ಇವೆ. February 10 ವಿಶ್ವ ದ್ವಿದಳ ಧಾನ್ಯದ ದಿನ. ಈ ದಿನವನ್ನು ಘೋಷಿಸಿದ ಸಂಸ್ಥೆ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ. ಈ ದಿನದ ಆಚರಣೆಗೆ ನಾಯಕತ್ವವನ್ನು ವಹಿಸಿಕೊಳ್ಳುವ ಸಂಸ್ಥೆ ಆಹಾರ ಮತ್ತು ಕೃಷಿ ಸಂಸ್ಥೆ FAO. ಇದರ ಮೊದಲ ಆಚರಣೆ 2019. ಆರೋಗ್ಯಕರ ಆಹಾರಕ್ಕೆ, ಪೋಷಕಾಂಶ ಭದ್ರತೆಗೆ ಮತ್ತು ಪರಿಸರದ ಸಂರಕ್ಷಣೆಗೆ ಈ ಬೇಳೆಕಾಳುಗಳು ಅತ್ಯಗತ್ಯವಾಗಿವೆ. ಈ ಬೇಳೆಕಾಳುಗಳ ದಿನ, ವಿಶ್ವ ಬೇಳೆಕಾಳುಗಳ ದಿನ ಅಥವಾ ದ್ವಿದಳ ಧಾನ್ಯಗಳ ದಿನ ನಮಗೆ ಒಂದು ಸಂದೇಶವನ್ನು ನೀಡುತ್ತದೆ. ಬೇಳೆಕಾಳುಗಳನ್ನು ಹೆಚ್ಚಾಗಿ ಬಳಸಿ ಆರೋಗ್ಯ ಮತ್ತು ಪರಿಸರ ಎರಡನ್ನ ರಕ್ಷಿಸಿಕೊಳ್ಳೋಣ. ಇವುಗಳ ಸೇವನೆಯಿಂದ ನಮ್ಮ ಆರೋಗ್ಯವೂ ಚೆನ್ನಾಗಿರುತ್ತದೆ. ಸೇವನೆ ಹೆಚ್ಚಾದಂತೆ ಇವುಗಳ ಬೆಳೆ ಉತ್ಪಾದನೆಯೂ ಹೆಚ್ಚಾಗುತ್ತದೆ. ಇದರಿಂದ ಮಣ್ಣಿನ ಫಲವತ್ತತೆಯೂ ಹೆಚ್ಚಾಗಿ ನಮ್ಮ ಪರಿಸರದ ಸಂರಕ್ಷಣೆಯೂ ಆಗುತ್ತದೆ. ಎಲ್ಲರೂ ಪ್ರತಿದಿನ ನಿಮ್ಮ ನಿಮ್ಮ ಊಟದಲ್ಲಿ ಅಥವಾ ಆಹಾರದಲ್ಲಿ ಬೇಳೆಕಾಳುಗಳನ್ನು ಸೇವಿಸಿ ಎಲ್ಲರೂ ಚೆನ್ನಾಗಿರೋಣ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.